ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರಿಂದ ಶ್ರೀರಾಮನಿಗೆ ದಿವ್ಯಾಸ್ತ್ರಗಳ ಉಪದೇಶ ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ಅಥತಾಂ ರಜನೀ ಮುಷ್ಯ ವಿಶ್ವಾಮಿತ್ರೋ ಮಹಾಯಶಾಹ ಪ್ರಹಸ್ಯ ರಾಘವಂ ವಾಕ್ಯಮುವಾಚ ಮಧುರಾಕ್ಷರಂ. ತಾಟಕಾವನದಲ್ಲಿ ಆ ರಾತ್ರಿಯನ್ನು ಸುಖವಾಗಿ ಕಳೆದ ನಂತರ ಮಹಾಯಶಸ್ವಿಗಳಾದ ವಿಶ್ವಾಮಿತ್ರರು ಮಂದಸ್ಮಿತರಾಗಿ ರಾಮನಿಗೆ ಮಧುರಾಕ್ಷರಯುಕ್ತವಾದ ಈ ಮಾತನ್ನು ಹೇಳಿದರು. ಯಶೋವಂತನಾದ ರಾಜಪುತ್ರನೇ, ನೀನು ಮಾಡಿದ ತಾಟಕ ಸಂಹಾರದಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಮಂಗಳವುಂಟಾಗಲಿ. ನಿನ್ನ ವಿಷಯದಲ್ಲಿ ವಿಶೇಷವಾದ ಅನುರಾಗವುಳ್ಳ ನಾನು ನನ್ನಲ್ಲಿರುವ ಸಕಲವಾದ ಅಸ್ತ್ರಗಳನ್ನು ನಿನಗೆ ಉಪದೇಶಿಸುತ್ತೇನೆ. ಈ ಅಸ್ತ್ರಗಳಿಂದ ನಿನಗಾಗುವ ಪ್ರಯೋಜನವನ್ನು ಹೇಳುವೆನು ಕೇಳು. ದೇವ ದಾನವ ಗಂಧರ್ವರಾಗಲಿ, ಯಕ್ಷ ಕಿನ್ನರ ಕಿಂಪುರುಷ ಪನ್ನಗರೇ ಆಗಲಿ, ನಿನ್ನೆದುರಾಗಿ ಯುದ್ಧಕ್ಕೆ ನಿಲ್ಲುವ ಶತ್ರುಗಳು ಯಾರೇ ಆಗಿದ್ದರೂ ಅವರ ಮೇಲೆ ಈ ದಿವ್ಯಾಸ್ತ್ರಗಳ ಪ್ರಯೋಗದಿಂದ ಯುದ್ಧದಲ್ಲಿ ಅವರನ್ನು ವಶಪಡಿಸಿಕೊಂಡು ಜಯಿಸುವ ಸಾಮರ್ಥ್ಯವು ನಿನಗುಂಟಾಗುತ್ತದೆ. ಅಂತಹ ಸಕಲವಾದ ದಿವ್ಯಾಸ್ತ್ರಗಳೆಲ್ಲವನ್ನು ನಿನಗೆ ಕೊಡುತ್ತೇನೆ. ದಿವ್ಯವಾದ ಮಹಾದಂಡಚಕ್ರವನ್ನು ಕೊಡುತ್ತೇನೆ. ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ಅತ್ಯುಗ್ರವಾದ ಇಂದ್ರಚಕ್ರ, ವಜ್ರಾಯುಧ, ಶಿವನ ಶೂಲಾಯುಧ, ಬ್ರಹ್ಮಶಿರ, ಐಶಿಕ ಇವೆಲ್ಲವನ್ನೂ ನಿನಗೆ ಅನುಗ್ರಹಿಸುತ್ತೇನೆ. ಉತ್ತಮೋತ್ತಮವಾದ ಬ್ರಹ್ಮಾಸ್ತ್ರವನ್ನು, ಶುಭಾವಹಗಳಾದ ಮೋದಕಿ, ಶಿಖರಿ ಎಂಬ ಎರಡು ಗದೆಗಳನ್ನು ನಿನಗೆ ಕೊಡುವೆನು. ಧರ್ಮಪಾಶ, ಕಾಲಪಾಶ, ವರುಣನ ಪಾಶಾಯುಧ ಇವುಗಳನ್ನು ನಿನಗೆ ಉಪದೇಶಿಸುತ್ತೇನೆ. ಶುಷ್ಕ ಆರ್ದ್ರಗಳೆಂಬ ಹೆಸರಿನ ಎರಡು ಅಶನಿಗಳನ್ನು ಕೊಡುತ್ತೇನೆ. ಶಿವನ ಪೈನಕಾಸ್ತ್ರವನ್ನು, ನಾರಾಯಣಾಸ್ತ್ರವನ್ನು ಉಪದೇಶಿಸುತ್ತೇನೆ. ಅಗ್ನಿದೇವನಿಗೆ ಪರಮಪ್ರಿಯವಾದ ಶಿಖರವೆಂಬ ಆಗ್ನೇಯಾಸ್ತ್ರ, ಪ್ರಖ್ಯಾತವಾದ ಪ್ರಥನವೆಂಬ ಹೆಸರಿನ ವಾಯುವ್ಯಾಸ್ತ್ರ, ಹಯಶಿರ, ಕ್ರೌಂಚ, ವಿಷ್ಣುಶಕ್ತಿ ಮತ್ತು ರುದ್ರಶಕ್ತಿ ಎಂಬ ಎರಡು ಶಕ್ತಿಯಾಯುಧಗಳು, ಕಂಕಾಲ, ಘೋರತಮವಾದ ಮುಸಲ, ಕಾಪಾಲ, ಕಂಕಣ ಇವೇ ಮೊದಲಾದ ರಾಕ್ಷಸರಲ್ಲಿರುವ ಅಸ್ತ್ರಗಳೆಲ್ಲವನ್ನೂ ಕೊಡುತ್ತೇನೆ. ಮಹಾಸ್ತ್ರವಾದ ವೈದ್ಯಾಧರ, ನಂದನವೆಂಬ ಅಸಿರತ್ನ, ಪ್ರಸ್ವಾಪನ ಪ್ರಶಮನಗಳೆಂಬ ಗಂಧರ್ವರಿಗೆ ಅತಿ ಪ್ರಿಯವಾದ ಅಸ್ತ್ರಗಳು ಇವೆಲ್ಲವನ್ನೂ ನಿನಗೆ ಉಪದೇಶಿಸುತ್ತೇನೆ. ಸೌಮ್ಯ, ಮರ್ಷಣ, ಶೋಷಣ, ಸಂತಾಪನ, ವಿಲಾಪನಗಳೆಂಬ ಅಸ್ತ್ರಗಳನ್ನು ಕೊಡುತ್ತೇನೆ. ಕಂದರ್ಪನಿಗೆ ಅತಿ ಪ್ರಿಯವಾದ ದುರಾಸದವಾದ ಮದನಾಸ್ತ್ರ, ಮೋಹನವೆಂಬ ಹೆಸರಿನ ಪೈಶಾಚಾಸ್ತ್ರ ಇವನ್ನು ನೀನು ಪ್ರತಿಗ್ರಹಿಸು.
ತಾಮಸ, ಸೌಮನ, ಸಂವರ್ತ, ದುಸ್ಸಹವಾದ ಮೌಸಲ, ಸತ್ಯಾಸ್ತ್ರ, ಮಾಯಾಧರ, ಎದುರಾಳಿಯ ತೇಜಸ್ಸನ್ನು ಅಪಹರಿಸುವ ತೇಜಃಪ್ರಭವೆಂಬ ಹೆಸರಿನ ಮಹಾಸ್ತ್ರ, ಶಿಶಿರವೆಂಬ ಹೆಸರಿನ ಸೋಮಾಸ್ತ್ರ, ದಾರುಣವಾದ ತ್ವಾಷ್ಟ್ರವೆಂಬ ಅಸ್ತ್ರ, ಭಗದೇವತಾತ್ಮಕವಾದ ಶೀತೇಶುವೆಂಬ ಅಸ್ತ್ರ, ಮಾನವಾಸ್ತ್ರ ಇವೆಲ್ಲವನ್ನೂ ನಿನಗೆ ಉಪದೇಶಿಸುತ್ತೇನೆ. ಮಹಾಬಲಯುಕ್ತವಾದ ಕಾಮರೂಪವನ್ನು ಧರಿಸಿರುವ ಈ ಮಹಾಸ್ತ್ರಗಳನ್ನು ಪರಮೋದಾರನಾದ ರಾಜಪುತ್ರನಾದ ನೀನು ಕೂಡಲೇ ಪರಿಗ್ರಹಿಸು. ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರು ಶುಚಿಯಾಗಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪ್ರೇಮಪೂರ್ವಕವಾಗಿ ಶ್ರೀರಾಮನಿಗೆ ಸಕಲ ಅಸ್ತ್ರಗಳ ಮಹಾಮಂತ್ರಗಳನ್ನು ಉಪದೇಶಿಸಿದರು. ತ್ರಿಭುವನಗಳಲ್ಲಿ ಯಾವೊಬ್ಬನಲ್ಲಿಯೇ ಆಗಲಿ ಇಷ್ಟೊಂದು ಅಸ್ತ್ರಗಳಿರಲು ಸಾಧ್ಯವೇ ಇಲ್ಲ. ದೇವತೆಗಳಲ್ಲಿಯೂ ಇಷ್ಟೊಂದು ಅಸ್ತ್ರಗಳಿರುವುದಿಲ್ಲ. ಅಂತಹ ಅಮೋಘವಾದ ದಿವ್ಯಾಸ್ತ್ರಗಳೆಲ್ಲವನ್ನು ವಿಶ್ವಾಮಿತ್ರರು ರಾಮನಿಗೆ ಉಪದೇಶಿಸಿದರು. ವಿಶ್ವಾಮಿತ್ರರು ಮಹಾಮಂತ್ರಗಳನ್ನು ಒಂದೊಂದನ್ನಾಗಿ ಶ್ರೀರಾಮನಿಗೆ ಉಪದೇಶಿಸುತ್ತಿದ್ದಂತೆಲ್ಲ ಆಯಾ ಅಸ್ತ್ರದ ಅಧಿದೇವತೆಗಳು, ಇಲ್ಲಿ ನೆನಪಿರಲಿ, ಹಿಂದೆ ಉಪಯೋಗಿಸುತ್ತಿದ್ದಂತಹ ಅಸ್ತ್ರಶಸ್ತ್ರಗಳು ವಿಶೇಷವಾಗಿ ಮಂತ್ರಗಳ ಮೂಲಕ ಆಯಾ ಅಭಿಮಾನಿ ದೇವತೆಗಳನ್ನು ಆರಾಧಿಸಿ ಅವರನ್ನು ಆಹ್ವಾನಿಸಿಕೊಂಡಾಗ ಅವರ ಆವಾಹನೆಯ ಕಾರಣದಿಂದಾಗಿ ಒಂದು ಸಾಧಾರಣ ಬಾಣವನ್ನೇ ಬಿಟ್ಟರೂ ಕೂಡ ಅಲ್ಲಿ ಬಾಣವನ್ನು ಬಿಡುತ್ತಿದ್ದುದು ಕೇವಲ ನಿಮಿತ್ತ ಮಾತ್ರವಾಗಿತ್ತೆಂದು ತಿಳಿಯುತ್ತದೆ. ಆ ಬಾಣವನ್ನು ಬಿಟ್ಟೊಡನೆ ಆ ಅಭಿಮಾನಿ ದೇವತೆಯು ಆ ರೀತಿಯಾದಂತಹ ಒಂದು ಸಂಚಲನೆ, ಆ ರೀತಿಯಾದಂತಹ ವಾತಾವರಣದಲ್ಲಿ ಒಂದು ವಿಭಿನ್ನ ಪ್ರಯೋಗವನ್ನೇ ಮಾಡುತ್ತಿದ್ದಿರಬೇಕು. ಅದನ್ನೇ ಅಸ್ತ್ರಶಸ್ತ್ರ ಪ್ರಯೋಗವೆಂದು ಹೇಳಿರಬೇಕು. ಇಲ್ಲಿ ವಿಶ್ವಾಮಿತ್ರರು ಅಂತಹ ಮಂತ್ರದ ಅಧಿದೇವತೆಗಳನ್ನು ಒಲಿಸಿಕೊಂಡವರಾಗಿದ್ದು ಅದನ್ನೇ ಅವರು ಶ್ರೀರಾಮಚಂದ್ರನಿಗೆ ಉಪದೇಶಿಸುತ್ತಿರುವರು. ವಿಶ್ವಾಮಿತ್ರರು ಮಹಾಮಂತ್ರಗಳನ್ನು ಒಂದೊಂದನ್ನಾಗಿ ಶ್ರೀರಾಮನಿಗೆ ಉಪದೇಶಿಸುತ್ತಿದ್ದಂತೆಲ್ಲ ಆಯಾ ಅಸ್ತ್ರದ ಅಧಿದೇವತೆಗಳು ಮೂರ್ತಿಮತ್ತಾಗಿ ಬಂದು ರಾಮನ ಸಮೀಪದಲ್ಲಿ ಉಪಸ್ಥಿತರಾದರು. ಆ ಮಹಾಸ್ತ್ರಗಳ ಅಧಿದೇವತೆಗಳು ಕೈಮುಗಿದು ನಿಂತು ರಾಮನಿಗೆ ಹೇಳಿದರು, ಶ್ರೀರಾಮ, ನಿನ್ನ ವಿಷಯದಲ್ಲಿ ಪರಮೋದಾರರಾಗಿ ನಾವಿಂದು ನಿನ್ನ ಕಿಂಕರರಾಗಿದ್ದೇವೆ. ನೀನು ಏನು ಮಾಡಬೇಕೆಂದು ಆಜ್ಞೆ ಮಾಡುವೆಯೋ ಆ ಆಜ್ಞೆಯನ್ನು ಶಿರಸ ವಹಿಸಿ ಮಾಡಲು ಸಿದ್ಧರಾಗಿದ್ದೇವೆ. ಅಸ್ತ್ರಾದಿ ದೇವತೆಗಳು ಹೀಗೆ ಹೇಳಲು ಶ್ರೀರಾಮನು ಪ್ರಸನ್ನಾತ್ಮನಾಗಿ ಅಸ್ತ್ರಾದಿ ದೇವತೆಗಳೆಲ್ಲರನ್ನೂ ಸ್ವೀಕರಿಸಿ ಕೈಯಿಂದ ಸ್ಪರ್ಶ ಮಾಡಿ ಹೇಳಿದನು, ನೀವು ನನ್ನ ಮನಸ್ಸಿನಲ್ಲಿ ವಾಸ ಮಾಡುತ್ತೀರಿ, ಅಂದರೆ ಆ ಎಲ್ಲ ಮಂತ್ರಗಳು ಮನಸ್ಸಿನಲ್ಲಿ ಸ್ಥಿರವಾಗಿರಲಿ ಎಂದು. ಅಸ್ತ್ರಗಳೆಲ್ಲವೂ ಶ್ರೀರಾಮನಲ್ಲಿ ಸೇರಿಕೊಂಡವು. ಶ್ರೀರಾಮನಿಗೆ ಅಮಿತಾನಂದ ಉಂಟಾಯಿತು. ಪ್ರೀತಾತ್ಮನಾದ ಶ್ರೀರಾಮನು ಮಹಾ ತೇಜಸ್ವಿಗಳಾದ ಪರಮ ಗುರುಗಳಾದ ವಿಶ್ವಾಮಿತ್ರರನ್ನು ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಮುಂದಿನ ಪ್ರಯಾಣಕ್ಕೆ ಸಿದ್ಧನಾಗಿ ನಿಂತನು.
ಇಲ್ಲಿ ಅಸ್ತ್ರಶಸ್ತ್ರಗಳ ವಿಷಯವನ್ನು ಕೇಳುವಾಗ ವೈಜ್ಞಾನಿಕ ಯುಗದಿಂದ ಬಂದಂತಹ ನಮಗೆ ಆಶ್ಚರ್ಯವಾಗಬಹುದು. ಇದೆಲ್ಲ ಹೇಗೆ ಸಾಧ್ಯ? ಮಂತ್ರಕ್ಕೆ ಮಾವಿನಕಾಯಿ ಉದುರೀತೆ? ಇಲ್ಲಿ ಕುಳಿತು ಮಂತ್ರವನ್ನು ಜಪಿಸಿಬಿಟ್ಟ ಮಾತ್ರಕ್ಕೆ ಅಲ್ಲಿ ಎಲ್ಲಿಯೋ ಒಂದು ಕಡೆ ಇದ್ದಕ್ಕಿದ್ದಂತೆ ಬೆಂಕಿಯ ಮಳೆ ಸುರಿದು ಬಿಡುವುದು, ಅಥವಾ ಜೋರಾಗಿ ಮಳೆ ಸುರಿಯುವುದು, ವೇಗವಾಗಿ ಗಾಳಿ ಬೀಸುವುದು, ಆಗ್ನೇಯಾಸ್ತ್ರ, ವಾರುಣಾಸ್ತ್ರ, ವಾಯುವ್ಯಾಸ್ತ್ರ, ಇದೆಲ್ಲ ಸಾಧ್ಯವೇ? ಇದೆಲ್ಲ ಕೇವಲ ಕಟ್ಟುಕತೆ ಎಂದು ಬಿಡುತ್ತೇವೆ. ಆದರೆ ಒಮ್ಮೆ ಗಮನಿಸಿ, ವಾತಾವರಣದಲ್ಲಿ ಯಾವ ಕಾರಣದಿಂದಾಗಿ ಬೆಂಕಿಯ ಮಳೆ ಸುರಿಯುತ್ತಿದೆಯೋ ಎಂಬಂತೆ ಬಿಸಿಲಿನ ಧಗೆ ಹೆಚ್ಚಿಬಿಡುತ್ತದೆ. ಎಲ್ಲೋ ಒಂದು ಕಡೆ ವಾಯುಭಾರ ಉಂಟಾಗುವುದರಿಂದ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಯಲಾರಂಭಿಸುತ್ತದೆ, ಇದ್ದಕ್ಕಿದ್ದಂತೆ ವೇಗವಾಗಿ ಗಾಳಿ ಬೀಸಲಾರಂಭಿಸುತ್ತದೆ. ಇದೆಲ್ಲ ಆಗುವುದಕ್ಕಾದರೂ ಕಾರಣವೇನು? ಇದ್ದಕ್ಕಿದ್ದಂತೆ ಬಿಸಿಲು ಮಳೆಯಾಗಲಿ, ಕೆಲವೊಮ್ಮೆ ಇವೆಲ್ಲವೂ ನಿಜಕ್ಕೂ ಆಗುತ್ತಿರುವುದೋ ಇಲ್ಲವೇ ಮನಸ್ಸಿನಲ್ಲಿ ಭ್ರಮೆಯನ್ನು ಮೂಡಿಸುತ್ತಿರುವುದೋ? ಕೆಲವೊಮ್ಮೆ ಏನೂ ಇಲ್ಲದೆ ಕುಳಿತಲ್ಲಿಯೇ ನಮಗೆ ಇದ್ದಕ್ಕಿದ್ದಂತೆ ತುಂಬ ಶೆಖೆಯಾದಂತೆ, ತುಂಬ ಚಳಿಯಾಗುತ್ತಿರುವಂತೆ ಭಾಸವಾಗುವುದಿಲ್ಲವೇ? ಹಾಗಿದ್ದರೆ ಈ ಅಸ್ತ್ರಶಸ್ತ್ರಗಳೆಂದು ಹೇಳುವುದು ನಿಜಕ್ಕೂ ವಾತಾವರಣವನ್ನೇ ನಮ್ಮ ನಿಯಂತ್ರಣದಲ್ಲಿಟ್ಟುಕೊಂಡು ಇದನ್ನು ನೇಚರ್ ಕಂಟ್ರೋಲ್, ಪ್ರಕೃತಿಯ ನಿಯಂತ್ರಣ ಎಂದು ಹೇಳುತ್ತಾರೆ. ಪ್ರಕೃತಿಯ ನಿಯಂತ್ರಣವನ್ನು ಮಾಡುವ ಶಕ್ತಿ ನಮ್ಮ ಹಿಂದಿನವರಿಗೆ ಲಭಿಸಿತೆ. ಆ ಪ್ರಕೃತಿ ನಿಯಂತ್ರಣವನ್ನು ವಿದ್ಯುಕ್ತವಾಗಿ ಯಾವುದೋ ವಿಧಿವಿಧಾನಗಳಿಂದ ಮಾಡುತ್ತಿದ್ದು, ಇಲ್ಲಿ ಸರಳವಾಗಿ ಮಂತ್ರೋಚ್ಚಾರಣೆ ಮೂಲಕ ಆ ಅಭಿಮಾನಿ ದೇವತೆಯನ್ನು ಒಲಿಸಿಕೊಂಡು ಅದರಿಂದ ಮಾಡುತ್ತಿದ್ದೇವೆ ಎಂದು ಸರಳವಾಗಿ ವಿಜ್ಞಾನವನ್ನು ಅರಿಯದ ನಮ್ಮಂತಹ ಅಜ್ಞಾನಿಗಳಿಗಾಗಿ ಹೇಳಿರುವುದೇ? ಅಥವಾ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಅವರಲ್ಲಿ ಭ್ರಾಂತಿ, ಏಕೆಂದರೆ ಎಷ್ಟೋ ಅಸ್ತ್ರಗಳು, ಮೋಹನಾಸ್ತ್ರ ಮುಂತಾದ ಅಸ್ತ್ರಗಳು ಮನಸ್ಸಿನಲ್ಲೇ ಭ್ರಾಂತಿಯನ್ನು ಉಂಟು ಮಾಡುತ್ತವೆ. ಹೀಗೆಲ್ಲ ಆಗುತ್ತಿದೆಯೇನೋ ಎಂದೆನಿಸುತ್ತದೆ. ರಾಕ್ಷಸರು ಪ್ರಯೋಗಿಸುತ್ತಿದ್ದಂತಹ ಮಾಯಾ ವಿದ್ಯೆಗಳು ಕೂಡ ಇದೇ ರೀತಿಯಾಗಿ ಮನಸ್ಸಿನಲ್ಲಿ ಭ್ರಾಂತಿ ಉಂಟು ಮಾಡುವಂತಹುದು. ಅದನ್ನು ಹೇಗೆ ಮಾಡುವುದೆಂದು ಈಗಿನ ನಮ್ಮ ವಿಜ್ಞಾನಕ್ಕೆ ತಿಳಿಯದಿರಬಹುದು. ಆಗಿನ ವಿಜ್ಞಾನ ನಮಗಿಂತ ಹಿಂದುಳಿದಿರಬೇಕೆಂದೇನೂ ಇಲ್ಲವಲ್ಲ. ನಮ್ಮ ತಂದೆ ತಾತ ಮುತ್ತಾತಂದಿರು ನಮಗಿಂತ ದಡ್ಡರಾಗಿದ್ದರೆಂದು ನಾವು ಭಾವಿಸುತ್ತೇವೆ. ಆದರೆ ನಾವು ಅವರಿಗಿಂತ ದಡ್ಡರೋ, ಅವರು ನಮಗಿಂತ ದಡ್ಡರೋ, ಯಾರಿಗೆ ಗೊತ್ತು? ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 27ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.